ನಾನಿವತ್ತು ಏನು ತೊಗೊಂಡಿದ್ದೀನಿ ಅಂತ ತಿಳ್ಕೊಂಡ್ರೆ ಎಲ್ಲ ಫ್ರೀ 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 ಅಂತ ಇದ್ದಾರೆ. ಏನು ಫ್ರೀಯಾಗಿ ಬರುತ್ತೋ ಏನೋ ಗೊತ್ತಿಲ್ಲ. ಫ್ರೀಯಾಗಿ ಅರ್ಜಿ ಹಾಕಿ ಹಾಕಿ ಸಾಕಾಗೋಯ್ತು. ಅಂತೂ ಇಂತೂ ನಮ್ಮ ಮನೆಗೆ ಲಗ್ಗೆ ಇಟ್ಟಿತ್ತು ಸೆಕೆಂಡ್ ಹ್ಯಾಂಡ್ ರಾಟಿ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಮಕ್ಕಳಿಗಂತೂ ಅಷ್ಟು ಇಷ್ಟು ಹರಿದಿದ್ದು ಅವೆಲ್ಲ ಹೊಲಿಯೋಕ್ಕೆ ಸ್ವಲ್ಪ ಪುಟ್ಟ ಪುಟ್ಟದಾಗಿ ನಮ್ಮದೇ ಬ್ಲೌಸ್ ಹೊಲಿಯೋಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಹಾಗಂತ ನಾನು ಸೆಕೆಂಡ್ ಹ್ಯಾಂಡ್ ರಾಟಿ ತೊಗೊಂಡಿದ್ದೀನಿ. ಇದಿದೆ ಇದ್ರ ಪ್ರೈಸ್ ಬಂದುಬಿಟ್ಟು ಫ್ರೀಯಾಗಿ ಫ್ರೀಯಾಗಿ ಇದೆ ಅಂತ ಹೇಳ್ತಾಯಿದ್ರು. ಯಾವ ಫ್ರೀಯಾಗಿ ಅರ್ಜಿ ಹಾಕಿದ್ರು ನಮಗಂತೂ ಬರಲೇ ಇಲ್ಲ. ಅಲ್ಲಿ ಬಂದು ಇಲ್ಲಿ ಬಂದು ಅಂತ ಕೇಳಿ ಕೇಳಿಯೇ ಸಾಕಾಗೋಯ್ತು. ಹಾಗಾಗಿ ನಾನು ಸೆಕೆಂಡ್ ಹ್ಯಾಂಡ್ ರಾಟಿ ಪ್ರೈಸು ಬಂದ್ಬಿಟ್ಟು ತುಂಬಾ ಅತಿ ಕಡಿಮೆ. ಸೆಕೆಂಡ್ ಹ್ಯಾಂಡು ರಾಟಿ ಅಂತೂ ಅಂಗಡಿಗಳು ತುಂಬಾ ಇದೆ. ನಿಮಗೂ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ. ನಾನು ಸೆಕೆಂಡ್ ಹ್ಯಾಂಡ್ ರಾಟಿ ನಿಮಗೆ ಬೇಕಾದರೆ ಎಷ್ಟು ಪ್ರೈಸು ಏನು ಅಂತ ಹೇಳ್ತೀನಿ. ಪ್ರೈಸ್ ಬೇರೆ ತುಂಬ ಕಡಿಮೆ. ಇವಾಗ ಯಾವುದು ಬೇಕಾದರೂ ಸೆಕೆಂಡ್ ಹ್ಯಾಂಡ್ ರಾಟಿ ಸಿಗ್ತಾವೆ, ಡರ್ಬಿ, ರಾಜ್ ಅವೆಲ್ಲ ಸಿಗ್ತಾವೆ. ಸೆಕೆಂಡ್ ಹ್ಯಾಂಡ್ ಬೇಕಾದರೆ ಹೇಳಿ ಮೇಡಮ್, ನಾವು ಕೊಡ್ತೀವಿ ಅಂತ ಅಂಗಡಿ ಶೋರೂಮ್ನವರು ಹೇಳಿದರು. ನಾನು ಪುಟ್ಟ ಪುಟ್ಟದಾಗಿ ಮನೆಯಲ್ಲಿ ಹೊಲ್ಕೊಳ್ಳೋಕ್ಕೆ ಬೇಕು ಅಂತಲೇ ತೊಗೊಂಡಿದ್ದೀನಿ. ನಾನು ಕರೆಂಟಿನ ರಾಟಿ ಎಲ್ಲ ತೊಗೋ ಮತ್ತು ಇದನ್ನು ತುಳಿದ ಮೇಲೆ ಆಮೇಲೆ ಇದನ್ನು ಕೊಟ್ಬಿಟ್ಟು ಕರೆಂಟಿನ ರಾಟಿ ಎಲ್ಲ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಬಾಬಿನ್ ಕೇಸ್ ಇವನ್ನೆಲ್ಲ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಈ ಥರದ ಸೊ ಮೊದಲು ಕುಬೇರನ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ರಾಟಿನ. ಎಲ್ಲ ಒಳ್ಳೆ ಕ್ವಾಲಿಟಿ ಇದೆ. ಸ್ವಲ್ಪ ಇನ್ನೊಬ್ಬರು ಹೊಲಿದಿರೋದಲ್ವ, ಎರಡು ಎರಡು ಮೂರು ವರ್ಷ ಹೊಲಿದಿರೋ ರಾಟಿ ಇದೆ, ಬೇರೆ ಒಂದೇ ವರ್ಷ ಹೊಲಿದಿರೋ ರಾಟಿ ಇದೆ. ಮನೇಲಿ ರಾಟಿ ಇದ್ದರೆ ಹೊಲಿತೀವಿ ಅಂತ ಅಂದ್ಕೊತೀವಿ. ಸೊ ಸ್ವಲ್ಪ ಹಾಗೆ ನಾವೇ ಬ್ಲೌಸು ಎಷ್ಟೊಂದು ಕಾಸ್ಟ್ಲಿ ರೇಟ್ ಆಗಿದೆ, ಅದಕ್ಕೆ ನಾನು ಈ ಥರ ಎಲ್ಲ ಹೊಲಿಯೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ನಾನು ಸ್ಟಾರ್ಟ್ ಮಾಡಿ ಇವತ್ತು ಹೌದಾ, ಅದಕ್ಕೆ ನಾನು ಇವತ್ತು ಸ್ಟಾರ್ಟ್ ಮಾಡಬೇಕು ಅಂತ ನಿಮಗೂ ಹೇಳಿದರೆ ಆಯಿತು. ಸೆಕೆಂಡ್ ಹ್ಯಾಂಡ್ ರಾಟಿ ಬೇಕಾದರೆ ಕೊಡ್ಬೋದು ನಾನು ನಿಮಗೆ ಅಂತ ಹೇಳ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ದಾರ ಗೀರ ಎಲ್ಲ ಸಿಕ್ಕಾಕೊಂಡಿದೆ, ಅದನ್ನೆಲ್ಲ ಚೇಂಜ್ ಮಾಡಿಬಿಟ್ಟು ಇವಾಗ ಒಂದು ಬಾಬಿನ ಅದನ್ನೆಲ್ಲ ಹಾಕಿದ್ದೀನಿ. ಒಂದು ಕೇಸ್ ಯಾವ ರೀತಿ ತಿರುಗಿಸ್ಬೇಕು, ಫಸ್ಟು ತುಳಿಯೋದನ್ನು ಕಲ್ತ್ಕೋಬೇಕು. ತುಳಿಯೋದನ್ನು ಕಲ್ತ ಮೇಲೆ ಆಮೇಲೆ ಬರೋದು ಎಲ್ಲ ರಾಟಿ. ಇವಾಗಂತೂ ಸೆಕೆಂಡ್ ಹ್ಯಾಂಡ್ ರಾಟಿ ತೊಗೊಂಡು ತುಂಬಾ ಒಳ್ಳೆಯದಾಗತ್ತೆ. ಯಾಕಪ್ಪ ಅಂದರೆ ನಾವೇ ಕಲ್ತ್ಕೋಬೇಕಲ್ಲ, ಅದಕ್ಕೋಸ್ಕರ. ಇವತ್ತಿನ ಬ್ಲೌಸ್ ರೇಟ್ ಬಂತು ನಾಲ್ಕುನೂರು, ಐದುನೂರು, ಸಾವಿರ, ಮೂರು ಸಾವಿರ, ಐದು ಸಾವಿರವರೆಗೂ ಇರುತ್ತೆ. ನಾವೇ ಸಣ್ಣದಾಗಿ ಪುಟ್ಟದಾಗಿ ಬರಲ್ಲ ಅಂತ ಕೂತ್ಕೊಂಡ್ರೆ ಬರೋದೇ ಇಲ್ಲ. ಹೀಗಾಗಿ ನಾನು ಮೊದಲು ಟೈಮು ಬರ್ತಾ ಇರಲಿಲ್ಲ, ಇವಾಗಂತೂ ನನಗೆ ಬರ್ತಾಯಿದೆ. ಇನ್ನೊಬ್ಬರ ಮನೆಗೆ ಹೋಗಿ ರಾಟಿ ಕೇಳೋದ್ರಿಂದ ರಾಟಿ ಕೇಳೋಕ್ಕಂತೂ ಇಷ್ಟ ಆಗಲಿಲ್ಲ. ನಾನೇ ಮನೆಯಲ್ಲಿ ಸ್ವಲ್ಪ ಪುಟ್ಟದಾಗಿ ಸೀರೆ ದಡಿ ಅವೆಲ್ಲ ಪೆಟಿಕೋಟ್ ಅವೆಲ್ಲ ಹರಿದಿದ್ರೆ ನಾವೇ ಮನೇಲಿ ಹೊಲ್ಕೊಳಕ್ಕೆ ಬಂದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿನೂ ಮನೆಗೆ ಸೇವಿಂಗ್ ಮಾಡ್ಕೋಬೋದಲ್ಲ ಅಂತ ನಾನು ಸೆಕೆಂಡ್ ಹ್ಯಾಂಡ್ ರಾಟಿ ತೊಗೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮಗೂ ಬೇಕಾಗಿದ್ದಲ್ಲಿ ಕಮೆಂಟ್ ಮಾಡಿ, ನಿಮಗೆ ಸೆಕೆಂಡ್ ಹ್ಯಾಂಡ್ ರೈ ರಾಟಿ ಪ್ರೈಸು ಎಷ್ಟು ಅಂತ ಹೇಳ್ತೀನಿ. ಇವಾಗಂತೂ ಡರ್ಬಿ ತುಂಬಾ ಇದೆ, ರಾಜ್ ಅಂತ. ಇದು ನಂದು ರಾಜ್ ಅಂತ ಸಿಕ್ಕಿತ್ತು ಅದು ಅಂಗಡೀಲಿ. ಇವಾಗ ಬೇರೆ ಬೇರೆಯೂ ಇದ್ದಾವೆ, ಆದರೆ ನನಗಿದೇ ಇರಲಿ ಕಡಿಮೆ ರೇಟಿಗೆ ಅಂತ ಇದನ್ನೇ ತೊಗೊಂಬಂದೆ. ಅರ್ಜಿ ಹಾಕಿ ಹಾಕಿ ಸಾಕಾಯಿತು, ಫ್ರೀ ಕೊಡ್ತಾರೆ ಫ್ರೀ ಕೊಡ್ತಾರೆ ಅಂತ ಬಾಯಿ ತಗೊಂಡು ಕೂತ್ಕೊಂಡು ಸಾಕಾಯಿತು. ನನಗೆ ಮನೇಲಿ ಕೂತು ಕೂತು ಬೇಜಾರಾಗಿತ್ತು, ಅದಕ್ಕೋಸ್ಕರ ನಾನು ಟೈಲ್ರಿಂಗ್ ಮಿಷನ್ನು. ಫಸ್ಟ್ ಇದನ್ನು ತೊಗೊಂಡೆ. ಇದನ್ನು ಕಲ್ತ ಮೇಲೆ ಕರೆಂಟಿನ ಮಿಷನ್ನು ತೊಗೊಂಡ್ರಾಯ್ತು ಅಂತ. ತುಂಬ ಚೆನ್ನಾಗಿದೆ ನೋಡಿ, ಯಾವ ರೀತಿಯಾಗಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಯಾವ ರೀತಿಯೂ ತುಕ್ಕು ಹಿಡ್ದಿಲ್ಲ, ಏನು ಹಿಡಿದಿಲ್ಲ, ಜಂಗ್ ಹಿಡ್ದಿಲ್ಲ, ಏನಾಗಿಲ್ಲ. ಇದೊಂದು ಬೇರೆ ತುಂಬ ಗಟ್ಟಿಯಾಗಿದೆ ಟೇಬಲ್ಲು. ಸ್ವಲ್ಪ ಇದಾಗಿದ್ರೂ ಪರವಾಗಿಲ್ಲ, ಕಡಿಮೆ ರೇಟ್ ಅಲ್ವಾ, ಅದಕ್ಕೆ ಚೆನ್ನಾಗಿ ಬರ್ತಾಯಿದೆ. ನಾನೇ ಇಲ್ಲೆಲ್ಲ ಸ್ವಲ್ಪ ಜಂಗೆಲ್ಲ ಇದಾಗಿತ್ತು, ಅದಕ್ಕೆ ನಾನು ಸ್ವಲ್ಪ ಬಣ್ಣ ಗಿಣ್ಣ ಹಚ್ಕೊಂಡು ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ನಿಮಗೂ ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿದೆ. ನನ್ನ ಮನೆಗೆ ಬಂತು ಬಡವರ ರಾಟಿ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಬಡವರು ಎಲ್ಲ ರಾಟಿ ಎಲ್ಲ ಎಲ್ಲ ಹೊಲ್ಕೊಂಡು ಜೀವನ ಸಾಗಿಸ್ತಾರೆ. ಹಾಗಂತ ನಾನು ದೊಡ್ಡ ಟೇಲರ್ ಆಗಬೇಕು, ತುಂಬ ಫೇಮಸ್ ಟೇಲರ್ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಫಸ್ಟ್ ಪುಟ್ಟ ರಾಟಿಯಿಂದ ಸ್ಟಾರ್ಟ್ ಮಾಡಬೇಕಲ್ರಿ. ಫಸ್ಟ್ ಮೆಟ್ಲು ಹತ್ತಬೇಕು, ಆಮೇಲೆ ಸೆಕೆಂಡ್ ಮೆಟ್ಲು ಹತ್ತೋಕ್ಕಾಗೋದು, ಆಮೇಲೆ ಹನ್ನೊಂದನೇ ಮೆಟ್ಲು ಹತ್ತು ಸಾಧನೆ ಮಾಡೋಕ್ಕಾಗೋದು. ಅದಕ್ಕೋಸ್ಕರ ನಾನು ಸೆಕೆಂಡ್ ಹ್ಯಾಂಡ್ ರಾಟಿ ತೊಗೊಂಡಿದ್ದೀನಿ.